ಇವತ್ತು ಚಿಕನ್ ಗೀ ರೋಸ್ಟ್ ರೆಸಿಪಿ ಹೇಗೆ ಮಾಡೋದು ಅಂತ ನಾವು ನೋಡ್ಕೊಂಡು ಬರೋಣ. ತುಂಬ ಸುಲಭ ಮತ್ತು ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ. ಬನ್ನಿ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಚಿಕನ್ ಗೀ ರೋಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬ್ಯಾಚುಲರ್ಸ್ ಅಂತೂ ಇದನ್ನು ತುಂಬ ಬೇಗ ಮಾಡ್ಕೋಬೋದು. ಇಲ್ಲಿ 1 kgಯಷ್ಟು ಚಿಕನನ್ನು ನಾನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಇದಕ್ಕೀಗ 1 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಅರಿಶಿನ ಪುಡಿ, 1 ಸ್ಪೂನಷ್ಟು ಉಪ್ಪು, ಒಂದು 2ರಿಂದ 3 ಸ್ಪೂನಷ್ಟು ಮೊಸರು. ಮೊಸರು ಬೇಡ ಅಂದರೆ ಲಿಂಬೆಹಣ್ಣು ಬೇಕಾದರೂ ತಗೋಬೋದು. ಈ ಥರ ಸ್ವಲ್ಪ ಹೊತ್ತು ನೆನೆಸಿಟ್ರೆ ನಾವು ಚಿಕನ್ಗೆ ಮಸಾಲೆ ಎಲ್ಲ ಹಿಡಿಯುತ್ತೆ ಮತ್ತು ಮೊಸರು ಹಾಕಿರೋದ್ರಿಂದ ಬೇಗ ಬೇಯುತ್ತೆ, ಒಂಥರ ಸ್ಮೂತ್ ಆಗಿರುತ್ತೆ ಚಿಕನ್. ಅದಕ್ಕೋಸ್ಕರ ಇಲ್ಲಿ 20 ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೀನಿ. ಇದನ್ನು ಉಗುರು ಬೆಚ್ಚಗಿನ ನೀರಲ್ಲಿ ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಇಲ್ಲಿಗ ಮಸಾಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. 2 ಸ್ಪೂನಷ್ಟು ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ. ಅದರ ಜೊತೆಗೆ 1 ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತೆ ನಾನಿಲ್ಲಿ ಮೊದಲೇ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆನೇ ನೀವು ಹಾಕ್ಕೊಂಡು ಹುರಿರಿ. ಅದ್ರ ಜೊತೆಗೆ 1 ಸ್ಪೂನಷ್ಟು ಪೆಪ್ಪರ್. ಈ ಎಲ್ಲ ಮಸಾಲಾನ ರೋಸ್ಟ್ ಮಾಡುವಾಗ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ಮತ್ತು ಅದರ ಘಮ ಬರುತ್ತಲ್ಲ, ಆಗ ನಿಮಗೆ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ನೆನೆಸಿಟ್ಟ ಬ್ಯಾಡಿಗೆ ಮೆಣಸು, ಅದ್ರ ಜೊತೆಗೆ ಡ್ರೈ ರೋಸ್ಟ್ ಮಾಡಿದ ಮಸಾಲ, ಹಾಗೆ 5ರಿಂದ 6 ಬೆಳ್ಳುಳ್ಳಿ ಎಸಳು, ಸಣ್ಣ ಗಾತ್ರದ ಹುಣಸೆಹಣ್ಣು ತಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇದನ್ನು ನುಣ್ಣಗೆ ನೈಸ್ ಪೇಸ್ಟ್ ಮಾಡ್ಕೋಬೇಕು, ತರಿ ತರಿ ರುಬ್ಬೇಡಿ, ನೈಸಾಗಿ ಪೇಸ್ಟು ಮಾಡ್ಕೊಂಡು ಇಟ್ಕೊಂಡಿರಿ. ಈಗ ಒಂದು ಬಾಣಲೆ ಇಟ್ಟು ಬಾಣಲೆ ಬಿಸಿ ಆದ ನಂತರ ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಹಾಕೋಬೋದು, ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ 2 ಈರುಳ್ಳಿನ ಕಟ್ ಮಾಡಿ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಈಗ ಈ ಈರುಳ್ಳಿ ಕೆಂಪಾದ ನಂತರ ಈ ಮಸಾಲೆ ರುಬ್ಬಿದ್ದೀವಲ್ಲ ಅದನ್ನು ಹಾಕಿ ನಾವು ಮಿಕ್ಸ್ ಮಾಡಬೇಕು. ಇದನ್ನು ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕಂದರೆ ಅದರದ್ದು ಬ್ಯಾಡಿಗೆ ಮೆಣಸಿದೆಯಲ್ಲ, ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅದಕ್ಕೋಸ್ಕರ ಈಗ 2ರಿಂದ 3 ನಿಮಿಷ ನಾವು ಮಿಕ್ಸ್ ಮಾಡಿ ಫ್ರೈ ಮಾಡಿದ ನಂತರ ಈ ಚಿಕನ್ ನೆನೆಸಿಟ್ಟಿದ್ದೀವಲ್ಲ ಇದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇದನ್ನು ಬೇಯೋಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿ, ಹೈ ಫ್ಲೇಮ್ ಇಡಬೇಡಿ, ಯಾಕಂದರೆ ಬೇಗ ಸೀದೋಗುತ್ತೆ ಮಸಾಲ ಹಾಕಿರೋದ್ರಿಂದ. ಲೋ ಫ್ಲೇಮಲ್ಲಿ ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಳ ಇಟ್ಟು ಬೇಯಿಸಿ. ನೋಡಿ, ಚಿಕನ್ಗೆ ನೀರು ಸೇರಿಸುವ ಅವಶ್ಯಕತೆ ಇಲ್ಲ. ಯಾಕಂದರೆ ಚಿಕನನ್ನು ನಾವು ಮಸಾಲಕ್ಕೆ ಹಾಕಿದ್ದೀವಲ್ಲ, ಅದು ಬೇಯ್ತಿರುವಾಗಲೇ ಅರ್ಧಾಂಶ ಬೇಯುವಾಗಲೇ ಅದು ನೀರು ಬಿಡುತ್ತೆ. ಹಾಗಾಗಿ ನೀರನ್ನು ಯಾವುದೇ ಕಾರಣಕ್ಕೂ ಸೇರಿಸಬೇಡಿ. ಯಾಕಂದರೆ ಇಲ್ಲಿ ನಮಗೆ ಮಸಾಲ ಸ್ವಲ್ಪ ದಪ್ಪನೇ ಬರಬೇಕು, ನೀರಾಗಬಾರ್ದು, ಸ್ವಲ್ಪ ಡ್ರೈ ಥರನೇ ಇರಬೇಕು. ಅದಕ್ಕೋಸ್ಕರ ಚಿಕನ್ ಬೇಯುವಾಗಲೇ ನೀವು ಈ ಥರ ಮಧ್ಯದಲ್ಲಿ ಉಪ್ಪು ನೋಡಿ ಸೇರಿಸ್ಕೊಳ್ಳಿ ಎಷ್ಟು ಬೇಕಷ್ಟು. ಈ ಥರ ನೋಡಿ ಸುತ್ತ ಎಣ್ಣೆ ಥರ ಬಿಡುತ್ತಲ್ವ ತುಪ್ಪ, ಆಗ ಚಿಕನ್ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ.
ಈಗ ಇಲ್ಲೀಗ ನಾವು ಕೊನೆಯಲ್ಲಿ ಬೇಕಾದರೆ 1 ಸ್ಪೂನಷ್ಟು ತುಪ್ಪ ಹಾಕೋಬೋದು, ಆಪ್ಷನಲ್. ಇಲ್ಲಾಂದರೆ ಫಸ್ಟಿಗೆ ನೀವು ಎಲ್ಲ ತುಪ್ಪ ಹಾಕಿನೇ ಬೇಯಕ್ಕೆ ಇಡ್ಬೋದು. ನಾನೀಗ 1 ಸ್ಪೂನಷ್ಟು ತುಪ್ಪ ಹಾಕಿ ಈ ಥರ ಇಟ್ಟು ಪುನಃ 1 ನಿಮಿಷ ಬೇಯಿಸಿದ್ದೀನಿ. ಈಗ ಈ ಚಿಕನ್ ರೆಡಿಯಾಗಿದೆ. ಈ ಚಿಕನ್ ಗೀ ರೋಸ್ಟಿಗೆ ಯಾವುದೇ ಗರಂ ಮಸಾಲ ಅಥವಾ ಜಾಸ್ತಿ ಮಸಾಲ ಹಾಕಿ ಮಾಡುವ ಅವಶ್ಯಕತೆಯೇ ಇಲ್ಲ. ತುಪ್ಪ ಒಂದಿದ್ದರೆ ಈ ಚಿಕನ್ ಗೀ ರೋಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾರು ಬೇಕಾದರೂ ಮಾಡ್ಬೋದು. ಬ್ಯಾಚುಲರ್ಸ್ಗೆ ಬೆಸ್ಟ್ ರೆಸಿಪಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.